ಹಲೋ ಯಾರು ಯಾರು ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪ ಹಿಂಗ್ ಮಾತಾಡ್ತಿದೀಯಾ ಕಾನ್ ಮಾಡಿದೀಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕ ಕಾನ್ ಮಾಡಿದ್ದು ಯಾರ ಹತ್ರ ಬಗ್ಗೆ ಹೋಗು ಬಾ ಅಂತ ಏನನ್ನ ಮಾತಾಡ್ತಿದೀಯಲ್ಲಪ್ಪಾ ನೀ ನೀನ್ ಯಾರು ಯಾರ್ ಮಾತಾಡೋದು ನೀನ್ ಯಾರು ಅಂತ ಅರ್ಥ ಏನಪ್ಪಾ ನೀ ಯಾರು ಮಾತಾಡೋದು ಆದ್ರೆ ಸತ್ತೋಗಿದ್ಯಲ್ಲ ಅರ್ಥ ಏನಿಲ್ಲ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದ್ಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನು ನಮ್ಮ ಫೋನ್ ಮಾಡಿರೋದು ನೀನು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟವರು ನೀವು ಒಂದು ಮಾತಾಡಿ ಒಂದು ನಿಮಿಗೆ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಇರಬೇಡಿ ಏಯ್ ಏ ಯಾರಿಯ ಕಿಶೋರ್ ಕೊಡೋ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ವಿ ಹೋಗಬಾರ ಅಂತ ಯಾರು ಅಂದಿದ್ದು ನಾನು ನಿಮ್ ಗಂಡು ಯಾಕೆ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ

ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವು ಅದನ್ನೇ ನಮ್ಮ ಮಾತಾಡ್ತಿದ್ದೀನ ಅವಳು ಇವಳು ಅಂತಿದ್ಯಾ ಯಾರಿಗೆ ವೀಣನ ನಮ್ಮ ಅಕ್ಕನ ಏನ್ ಕಂಗಂತಿದ್ಯಾ ನಿಮ್ಮಕ್ಕ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಹೇಳು ನಿಮ್ಮತ್ರ ಹತ್ರ ಯಾಕೆ ನಾನ್ ಯಾಕೆ ನಮ್ ಬಿಸಾರ ಆಯ್ತು ಬಚ್ಚಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ಮ ಅತ್ತೆಗೆ ಹೇಳಿದ್ದು ನಮ್ಮ ಮೇಡಮ್ ಕೇಳ್ರಿ ಮೇಡಂ ನಾನು ಫೋನ್ ಅವ್ರಿಗೆ ಅಂದಿರೋದು ನಿನ್ ಏನು ಅಷ್ಟೇ ಫೋನ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾಗ್ತೈತೆ ಆಮೇಲೆ ಇಲ್ಲಿ ಕೇಳಿಸ್ಕೊಳ್ಳಿ ನೀನ್ ಅವಳು ಫೋನ್ ಫೋನ್ ಕೊಟ್ಬಿಟ್ಟಿದ್ರೆ ಏನ್ ಮಾಡೋದಿಲ್ಲ ಕೊಡ್ಲಿ ನಾನ್ ಕೊಡಲ್ಲ ಅವಳು ಏನ್ ಮಾಡ್ಬೇಕು ಯಾರು ನಮ್ಮ ಅಕ್ಕ ಮಾಡಬಾರ್ದ ಏನ್ ಉಳ್ಸ್ಕೊಂಡವಳವಳು ಯಾಕೆ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡವಳು ಅಂತದ್ ಏನ್ ಮಾಡೋರು ಹೇಳು ಏನ್ ಉಳ್ಸ್ಕೊಂಡವಳವಳು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರಿ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳೋದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನ್ ಅಂದವಳು ಹೇಳು ಬುದ್ಧಿ ಏನ್ ಬುದ್ಧಿ ಕಲ್ಸ್ಕೊಂಡು ಅಯ್ಯೋ ಏನ್ ಫೋನ್ ಕೊಡ್ತಾರೆ ಏನು ಮಾಡ್ದಾರೆ ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನ್ ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನಿಮ್ ಇದ್ರ ತರ ರೌಡಿ ಸಂಸಾರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನ್ ಏನು ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ ನಾನ್ ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳೋದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಯಾರು ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಮ್ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡ್ಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೇ

ಅವಳು ಕೊಡು ಹೋಗಲಿ ನಿನ್ನತ್ರ ಏನು ಅವಳ ವಾಯ್ಸ್ ಕೇಳಿಸ್ಕೊಡೋಣ ಏ ನೀನು ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ಹತ್ರ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನು ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀ ದೊಡ್ಡವನು ದೊಡ್ಡವನು ಅಲ್ಲಾ ದೊಡ್ಡವನಲ್ಲ ನಾನು ಎಷ್ಟು ತಾಳ್ಮೆಯಿಂದ ಇರ್ತಿದ್ದೀನ ಇವತ್ತು ನಾನು ಹೇಳ್ತಿದೀನಿ ಹಾ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮ್ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನು ಏನ್ ಮಾಡ್ಬೇಕಿತ್ತು ಹೇಳು ಒಂದು ತಗೊಂಡ್ ನಾಯ್ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ಆಗ್ಲಿಲ್ಲ ನಮ್ಗ ಅವೆಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳುವ ತಗೊಂಡ್ ಬಿಸಾಕದಲ್ಲ ಇನ್ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಟಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸನ್ ಐತ ಅಲ್ಲಪ್ಪ ನೀನು ಡಲ್ವಾ ನಮ್ಗೆ ನಮ್ ಕಡೆ ಯಾರು ಹಂಗೆಲ್ಲ ಇಲ್ಲ

ಏನಿಲ್ಲ ಎಂಗೇಜ್ಮೆಂಟ್ ನಂತರ ಎಲ್ಲಾನು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನವೆಂಬರ್ ಟ್ವೆಂಟಿ ಫೋರ್ ಟು ತೌಸಂಡ್ ಟ್ವೆಂಟಿ ತ್ರೀಯಿಂದ ಪ್ರತಿದಿನ ಪ್ರತಿ ಕ್ಷಣ ನನಗೆ ತೊಂದರೆ ಕೊಟ್ಟಿದ್ದಾರೆ ದುಡ್ಡಿನ ವಿಚಾರಕ್ಕೆ ಪ್ರತಿದಿನ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಮೇಡಮ್ ಇವತ್ತು ನಾನು ಫಸ್ಟು ಕಾರ್ ಅಂತ ಸ್ಟಾರ್ಟ್ ಮಾಡಿದ್ರು ಅವ್ರ ತಾಯಿ ಇನ್ನೊಂದು ಸ್ಟಾರ್ಟ್ ಮಾಡೋದು ನಾಳೆ ದಿನ ದುಡ್ಡು ದುಡ್ಡುಕೊಂಬ ನಿನ್ನ ತಾಯಿ ಮನೆಯಿಂದ ಅಂತ ಟ್ರಾನ್ಸ್ಫರ್ ಅಂತ ಹತ್ತು ಲಕ್ಷ ಅಂತ ಇಸ್ಕೊಂಬ ಅಂತ ಅಂದರು ನಾನು ಅವಾಗ ನನ್ನ ತಂದೆ ಥರ ನಾನು ಅದನ್ನು ಮಾತಾಡಲಿಲ್ಲ ಕಾರ್ ಅಂತ ಮಾತಾಡಿದ್ರೆ ಅದು ತಂದೆ ಅದನ್ನು ಕೊಟ್ಟಿದ್ದಾರೆ ಅದೇನು ಸರಿ ಆಯಿತು ಹತ್ತು ಲಕ್ಷ ಟ್ರಾನ್ಸ್ಫರ್ಗೋಸ್ಕರ ಇಸ್ಕೊಂಬ ಆಮೇಲೆ ನಾವೀಗ ಟ್ರಾನ್ಸ್ಫರ್ ಆಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ಅಡ್ವಾನ್ಸ್ಗೋಸ್ಕರ ಇಷ್ಟು ಲಕ್ಷ ಇಸ್ಕೊಂಬ ಅಷ್ಟು ಲಕ್ಷ ಇಸ್ಕೊಂಬ ಅದಕ್ಕೋಸ್ಕರ ಹೊಡೆದಿದ್ದಾರೆ ಮೇಡಮ್ ಪ್ರತಿ ದಿನ ಹೇಳಲಿಕ್ಕೆ ಆಗೋದೆಲ್ಲ ಬಿಡೀಲೆಲ್ಲ ಇಂಗಿ ಮತ್ತು ಕೈಲೆಲ್ಲ ಹೊಡೆದಿದ್ದಾರೆ ತುಂಬಾ ಆಮೇಲೆ ಬರೀ ನಮ್ಮಲ್ಲಿ ಏನು ಕೊಟ್ಟಿದ್ದಾರೆ ಏನು ಮಾಡಿದ್ದಾರೆ ದಿನವೂ ಅಷ್ಟೇ ಇಷ್ಟು ಲಕ್ಷ ಹಾಕ್ಸೋ ಅಕೌಂಟ್ಗೆ ನನ್ನ ನನ್ನ ಅಕೌಂಟ್ಗೆ ಇಷ್ಟು ಈಗಲೇ ಬೇಕು ನನಗೆ ಅವ್ರಿಗೆ ಫೋನ್ ಮಾಡು ಟಾರ್ಚರ್ ಮಾಡೋರ್ಗೆ ಅಂತ ಆಮೇಲೆ ಅವ್ರ ತಂದೆಗೆ ಹೇಳೋದು ಫೋನ್ ಮಾಡಿ ಪಕ್ಕದ ರೂಮ್ಗೆ ಹೋಗಿ ಏನಂತ ಈಗಲೇ ಏನು ಸಿಟ್ಟಿಲ್ಲ ಅವ್ರು ನಮ್ಮ ಆಗಿರ್ಬಳ ಮನೆ ಇದೆಯೋ ಇನ್ನೋವಾ ಕಾರಿಂದ ಇದ್ದು ಅದ್ರಲ್ಲಿ ಪ್ರಾಪರ್ಟಿ ಇದೆಯೋ ಈಗಲೇ ಅದನ್ನೆಲ್ಲ ಬರ್ಸ್ಕೊಂಬಿಟ್ಟು ಪಾಪ ನನ್ನ ಅಕೌಂಟ್ಗೆ ನನ್ನ ಹೆಸ್ರಿಗೆ ಏನಿದೆಯೋ ಎಲ್ಲ ಮಾಡಿಸ್ಬಿಟ್ರು ಅಕೌಂಟ್ಗೆ ಅಂತೆಲೇ ಹೇಳೋದು ಆಮೇಲೆ ನನಗೆ ಜೀವ ಬೆದರಿಕೆ ಅಂತೂ ತುಂಬಾ ಮಾಡಿದ್ದಾರೆ ಮೇಡಮ್ ಡ್ರಾಯಲ್ಲಿ ಇದ್ದಾರೆ ಗನ್ನಿಂದ ತೆಗೆದು ಹಿಂದೆ ಇಟ್ಟಿದ್ದಾರೆ ನನಗೆ ಬೆಲ್ಟಲ್ಲಿ ಹೊಡ್ದಿದ್ದಾರೆ ಲಟ್ಟಣಗೆಲ್ಲ ಹೊಡೆದಿದ್ದಾರೆ ಆಮೇಲೆ ಒಂದು ದಿನ ರಾತ್ರಿ ಮಾತ್ರ ಒಂದು ಎಂಟು ಗಂಟೆಯಿಂದ ಮೂರುವರೆ ಮಧ್ಯರಾತ್ರಿವರೆಗೂ ನಾಲ್ಕು ಜನ ಹೊಡೆದ್ಯಾರೆ ಮೇಡಮ್ ಮಾವ ಕಪ್ಪಳಕ್ಕೆ ಅತ್ತೆ ತಲೆ ಜುಟ್ಟೆಲ್ಲ ಹಿಡಿದು ನನ್ನ ಗಂಡ ಒದ್ದಾರ ನನ್ನ ಮೈದೆಯಿಂದ ಹಿಡಿದುನು ಎರಡು ತಿಂಗಳಿಂದ ಕಂಪ್ಲೀಟಾಗಿ ಫೋನ್ ಕಿತ್ಕೊಂಡ್ಬಿಟ್ಟಿದ್ದಾರೆ ಯಾಕೆ ಫೋನ್ ಕಿತ್ಕೊಂಡ್ರೆ ಕಾರಣ ಏನಂತಂದರೆ ಅಂತ ಅಂತ ಈ ಹತ್ರ ಮಾತಾಡಬಾರ್ದಂತೆ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲಲ್ಲ ಏನಕ್ಕೆ ಮಾತಾಡ್ತೀವ ನಿಮ್ಮ ಪಾಲಕ್ ಸತ್ತೋಗಿದ್ದಾರೆ ಅಂತ ಅನ್ಕೋ ಅಂದರೆ ಟಾರ್ಚರ್ ಕೊಟ್ಟಿದ್ದಾರೆ ಮೇಡಮ್ ಮಾತಾಡಬಾರ್ದು ನೀನು ಅಂತ ಈ ಥರ ಎಲ್ಲ ತುಂಬಾ ಆಗೋಗಿದೆ ಸರಿಯಾಗಿ ಒಂದು ಮನೆನಾ ಹಾಫ್ ಮಂತ್ ಇನ್ನು ಪ್ರತಿದಿನ ಆಗಿದೆ ಮೇಡಮ್ ಒಂದು ದಿನ ನಾವು ನೆಮ್ಮದಿಯಾಗೂ ಊಟನೂ ನಾನು ನೆಮ್ಮದಿಯಾಗಿ ಮಾಡಿಲ್ಲ ಯಾವಾಗ ಆ ಮನೆಯಿಂದ ಈಚೆವನ್ನು ಆವಾಗಷ್ಟೇ ಒಂದು ಕೈ ತುತ್ತ ಊಟ ಮಾಡಿದೆ ಮೇಡಮ್ ಆಮೇಲೆ ಕಪ್ಪಾಳೆ ಹಿಂಗೆ ಹೊಡೆದ್ರು ಆವಾಗ ನನ್ನ ತಕ್ಷಣ ಬಿದೋದು ಅನ್ಕಾನ್ಷಿಯಸ್ ಆಗಿ ಆಮೇಲೆ ಸ್ವಲ್ಪ ಅನ್ ಯಾವ ನೀರು ಇದು ಮಾಡಿದ್ದಕ್ಕೆ ಎದ್ದೆ ಕಂಪ್ಲೀಟಾಗಿ ಬ್ಲಡ್ ಬಂದು ಎಲ್ಲ ಆಗಿ ಈಗ ತರ್ಟಿ ಪರ್ಸೆಂಟು ಡ್ರಮ್ ಡ್ಯಾಮೇಜ್ ಆಗಿದೆ ಅಂತ ನನಗೆ ನಿನ್ನೆ ಟ್ರೀಟ್ಮೆಂಟಲ್ಲಿ ಹೇಳಿದ್ದಾರೆ ಡಾಕ್ಟರು ಈ ಥರ ಎಲ್ಲ ತುಂಬಾ ಆಗಿದೆ ಮೇಡಮ್ ಇದು ಒಂದು ಮೇಡಮ್ ನೀವು ಇದನ್ನ ಒನ್ ಇಯರ್ನ ಫೈವ್ ಮಿನಿಟ್ಸಲ್ಲಿ ಹೇಳೋ ಅದು ಹೇಳಿಕ್ ಸಾಧ್ಯನೇ ಇಲ್ಲ ನಮ್ಮ ಅತ್ತೆ ಫೋನ್ ಮಾಡಿ ಹೇಳ್ತಾರೆ ಎಷ್ಟು ಓಡ್ದು ಅವಳಿಗೆ ಅಂತ ಕೇಳ್ತಾರೆ ಫೋನ್ ಮಾಡಿ ಇವ್ರು ಹೇಳಿದ್ರೆ ಇಷ್ಟೇ ಓಡ್ಲಿ ಮುಗಿಸ್ಕೊಡ್ಲಾ ಅಂತ ಕೇಳ್ತಾರೆ ಆಮೇಲೆ ನಮ್ಮ ಮಾವ ಹೇಳಿದಾರೆ ಒಂದು ಪಾಯಿಂಟ್ ಏನಂತ ಅಂದ್ರೆ ಅದು ಈಗಲೇ ಹೇಳೋ ಅವ್ರನ್ನ ಎದರ್ಸಕ್ಕೆ ಒಂದು ಆಗಿರ್ಬಾವಿ ಮನೆಗೆ ಒಂದೊಂದ್ಸರಿ ನೋಟಿಸ್ ಕಳ್ಸೋಣ ಎದ್ಕೊಂಡು ನಡಗಬಿಡ್ತಾರೆ ಅವಾಗ ಏನೋ ಕೊಡ್ತಾರೆ ಅವಾಗ ಮಗಳೋಸ್ಕರ ಏನೋ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಆಗದ ನಾನು ಏನಕ್ಕೆ ಪೇರೆಂಟ್ಸ್ ಏನು ಕೇಳಿಲ್ಲ ಅಂದ್ರೆ ನಾನು ಇರೋಳೊಬ್ಳು ಮಗಳು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನನಗೆ ಮರ್ಯಾದೆ ಹೋಗ್ಬಾರ್ದು ನಾಳೆ ಸರಿ ಹೋಗ್ಬೋದು ಇದು ಏನೋ ಆಗ್ಬೋದು ಅಂತ ತುಂಬ ನೋವು ತಿಂದೆ ಮೇಡಮ್ ತಿನ್ನೋವರೆಗೂ ತಿಂದೆ ನೋವು ತುಂಬ ತಿಂದಿದ್ದೀನಿ ಮಾತ್ರ ಇದು ಕೊನೆಗೆ ನಾನು ಒಂದು ದಿವ್ಸ ಹೇಳಲೇಬೇಕು ಯಾಕಂದ್ರೆ ನನ್ನ ಪ್ರಾಣ ಉಳಿಸ್ಕೊಬೇಕು ಮೇಡಮ್ ನೀವೇ ಅರ್ಥ ಮಾಡ್ಕೊಳ್ಳಿ ಬೆಡ್ ಮೇಲೆ ಹಾಕ್ಕೊಂಡು ಹೊಟ್ಟೆ ಮೇಲೆ ಕುತ್ಕೊಂಡ್ಬಿಟ್ಟ ಆಮೇಲೆ ಪಿಲ್ಲೋ ಮೇಲೆ ಹಾಕ್ಬಿಟ್ರು ನನ್ನ ಹೇಳ್ತೀನಿ ಒಂಚೂರು ಕಾಲೆಲ್ಲ ಬದಲೇ ಆಡ್ಬಿಟ್ಟೆ ಮೇಡಮ್ ನಾನು ಅವಾಗ ಅವ್ರನ್ನ ಪುಷ್ ಮಾಡಲೇಬೇಕಿತ್ತು ಮೇಡಮ್ ಮತ್ತೆ ಹಾಕಿ ಲಾಕ್ ಮಾಡ್ಕೊಂಬಿಡೋದು ಗಂಟ್ಲೆಲ್ಲ ಹಿಂಗೆಲ್ಲ ಮಾಡೋದು ಇನ್ನು ಪೇನ್ ಕಮ್ಮಿ ಆಗಿಲ್ಲ ಮೇಡಮ್ ನನಗೆ ಅಕ್ಕಪಕ್ಕದವ್ರ ಹತ್ರ ಏನೇನೋ ಹೇಳಿದ್ದಾರೆ ಈ ಥರ ಎಲ್ಲ ವಿಚಾರ ತಂದಿದ್ದಾರೆ ಅಕ್ಕಪಕ್ಕದವ್ರ ಹತ್ರ ಏನು ಹೇಳಿದ್ದಾರೆ ಅಷ್ಟು ಬಿಟ್ಟರೆ ಮೇಡಮ್ ನಮಗೇನು ಗಮನಕ್ಕೆ ತಂದಿಲ್ಲ ಪೇನ್ಸ್ ಅಂತ ನನ್ಗೆ ಗೊತ್ತು ಪ್ರತಿದಿನ ಅನುಭವಿಸ್ತಿದ್ದೀನಿ ಮೇಡಮ್ ಇಲ್ಲೆಲ್ಲ ಸುಟ್ಟಿರೋದಾಗಿರ್ಬೋದು ಮೇಡಮ್ ತಲೆ ಹಾಕ್ಕೊಂಡು ಮುಷ್ಟಿ ಮಾಡಿ ಕುಟ್ಟೋದು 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 ಅರ್ಥ ಮಾಡ್ಕೊಳಿ ನನ್ನ ಪರಿಸ್ಥಿತಿ ನಾನು ಸಪ್ಪಿಸ್ಕೊಂಡ್ರು ಮತ್ತೆ ಡೋರ್ ತೆಗಿಯೇ ತೋ ತೆಗಿಯೇ ಡೋರ್ನ ಏನೇ ಕೊಟ್ಟೋಳು ನಿಮ್ಮಮ್ಮ ನಮ್ಮ ತಾಯಿನ ನಮ್ಮ ತಂದೆನ ಮಾತು ಆಡಬಾರ್ದು ಲ್ಯಾಂಗ್ವೇಜು ಕೀಳ ಮಟ್ಟದಲ್ಲಿ ಮಾತಾಡಿದ್ದಾರೆ ಟಿ ಎಂ ಹಾಸ್ಪಿಟ್ಲಿಗೆ ನನ್ನ ಫೈವ್ ಟೈಮ್ಸ್ ಕರ್ಕೊಂಡು ಹೋಗಿದಾರೆ ನಮ್ಮ ಮಾವ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ನನ್ನ ಹಸ್ಬೆಂಡೇ ಎರಡು ಸಲ ಕರ್ಕೊಂಡು ಹೋಗಿದಾರೆ ಏನಂತ ಹೇಳಬೇಕು ಅಲ್ಲಿ ಬಿದೋದೆ ಬಿದೋದೆ ಅಂತ ಹೇಳು ಏನೂ ಆಗಿಲ್ಲ ಬಿದ್ದೋದೆ ಬಿದೋದೆ ಅಂತ ಆಮೇಲೆ ಒಂದು ಸಹ ಏನಾಯಿತು ಇ ಎನ್ ಹೋಗಲೇಬೇಕು ಮೇಡಮ್ ಕಿವಿಲಿ ಸೋರ್ತಿದ್ದೇನೆ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲೂ ಹೇಳು ಬಿ ನೀನೇ ಏನೋ ಮಾಡ್ಕೊಂಬಿಟ್ಟಿ ಅಂತ ಹೇಳು ಹಿಂಗೆ ಹೇಳು ಅಂತೆಲ್ಲ ಇದೇ ಮೇಡಮ್ ಫೈವ್ ಟೈಮ್ಸ್ ಎಸ್ ಡಿ ಎಮ್ ಹಾಸ್ಪಿಟಲ್ ಧರ್ಮಸ್ಥಳಕ್ಕೆ ಹೋಗಿರೋಂಥದ್ದು ಮೇಡಮ್ ಎಲ್ಲ ಕೊಟ್ಟಿ ಎಲ್ಲ ಸೇರಿ ಆಗಿ ಒಂದು ಎರಡು ಕೋಟಿ ಆಗಿದೆ ಎರಡೆರಡುವರೆ ಕೋಟಿ ಆಗಿರ್ಬೋದು ಮೇಡಮ್ ನನ್ನ ಪ್ರಕಾರ ಇಷ್ಟು ಲೆಕ್ಕ ಆಗುತ್ತೋ ಇನ್ನೆಲ್ಲ ಅಂತ ತಾಯಿ ಗೊತ್ತಿರೋಂಥದ್ದು ಏನೂ ಕಮ್ಮಿ ಮಾಡಿಲ್ಲ ಮೇಡಮ್ ನನಗೆ ಏನೂ ಕಮ್ಮಿ ಕೊಟ್ಟಿಲ್ಲ ಅವ್ರಿಗೂ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು ಎಷ್ಟು ಚೆನ್ನಾಗಿ ಅಂದರೆ ಅದ್ಧೂರಿಯಾಗಿ ಮಾಡಿಕೊಟ್ರು ಇದು ಈ ಮಟ್ಟಕ್ಕೆ ನನಗೆ ಬರಬಾರ್ದಿತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಅವ್ರ ಮೂ ನಾಲ್ಕು ಜನನು ಇದಕ್ಕೆ ನಂಗೆ ನ್ಯಾಯ ಒದಗಿಸ್ಕೊಡಿ ಫೋನ್ ಕಿತ್ಕೊಂಡಿದಾರೆ ಅಂದರೆ ಮೇನ್ ನೀವೇ ಹೇಳಿ ಮೇಡಮ್ ಇದಕ್ಕೆ ನೀವೇನು ಹೇಳ್ಬೋದು ಅಂತ ನನ್ನ ತಂದೆ ತಾಯಿನ ನಾನು ಕಂಪ್ಲೀಟಾಗಿ ಸತ್ತೋಗಿದ್ದಾರೆ ಅನ್ಕೊಬೇಕಂದ್ರೆ ಒಂದೇ ಕಾರಣ ಏನೇ ಮಾಡಿದಾಳೆ ಅವಳು ಏನೇ ಕೊಟ್ಟಿದ್ದಾಳೆ ಅವಳು ಏನು ಕೊಟ್ಟು ನಾನು ಇನ್ಮೇಲೆ ಅನ್ನ ಹಾಕ್ತೀನಿ ಮೂಳು ಯಾವ ಥರ ಬಿದ್ದಿರಿ ಮೂಲೆಯಲ್ಲಿ ನೀನು ಕೂಲಿ ಇರಬೇಕು ಇರ್ಬೇಕೆ ಆಮೇಲೆ ಧರ್ಮಸ್ಥಳ ಆರ್ಶು ಸೊಪ್ಪು ಮಾರಿ ನೀನು ಸೊಪ್ಪು ಮಾರ್ ನೀನ್ ತಂದಾಕೆ ಮನೆಗೆ ಒಬ್ರು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಜನಕ್ಕೆ ನಾಳೆ ದಿನ ಅವರು ಹೇಳೋರಾಗ್ಬಿಟ್ಟು ನ್ಯಾಯ ಕೊಡೋರಾಗಿ ಇಲ್ಲಿ ಅವ್ರ ಎಂಟಿನೇ ಅವ್ರು ಈ ಸ್ಥಿತಿಗೆ ಬಂದು ನಿಲ್ಲಿಸಿದ್ದಾರೆ ಇದಕ್ಕೆ ದಯವಿಟ್ಟು ನಾನು ಮುಖ್ಯಮಂತ್ರಿ ಮತ್ತೆ ಗೃಹ ಸಚಿವರನ್ನ ಕೇಳ್ಕೊಳ್ಳೋದೊಂದೇ ಇದಕ್ಕೆ ನಂಗೆ ನ್ಯಾಯ ಒದಗಿಸಲೇಬೇಕು ಅವ್ರ ನ್ಯಾಯ ಕೊಡಿಸ್ಲೇಬೇಕು ನಾಲ್ಕು ಜನನು ಅರೆಸ್ಟ್ ಆಗಲೇಬೇಕು ಇದು ನಾನು ಕೇಳ್ಕೊಳ್ಳೋ ಮೂರು ದಿವಸ ಆಯ್ತು ಮೇಡಮ್ ಇದಕ್ಕಿನ್ನ ಯಾವುದು ನಂಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ದಯವಿಟ್ಟು ನಂಗೆ ಸಿ ಈ ನೋವುಗೋಸ್ಕರ ನಾನು ಸಿಬ್ಬಂದ ಮೇಡಮ್ ನನ್ನ ತೊಂದ್ ತುಂಬ ಕೊರ್ಗೆ ಪ್ರಾಣ ಇನ್ನೇನು ಕಳ್ಕೊಂಡ್ಬಿಡ್ತಿದ್ರು ಅವ್ರಿಗೋಸ್ಕರ ಆಮೇಲೆ ನಂಗೆ ಇದಕ್ಕೆ ಜೀವ ಬೆದರಿಕೆ ಇದೆ ನನ್ನ ತಂದೆ ತಾಯಿಗೂ ಜೀವ ಬೆದರಿಕೆ ಇದೆ ನಂಗೆ ಇದಕ್ಕೆ ರಕ್ಷಣೆ ಬೇಕೇ ಬೇಕು ಅಂತ ಖಂಡಿತವಾಗಲೂ ಕೈ ಮುಗಿದು ಕೇಳ್ಕೊತಿದ್ದೀನಿ ಇದ್ರ ಮೇಲೆ ನನಗೆ